ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಈಗಾಗಲೇ RRBಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸಲ್ಲಿ ನಾವು ನೋಡ್ತಾ ಇರೋದೇನು ಅಂತಂದ್ರೆ, RRBಗೆ ಸಂಬಂಧಪಟ್ಟ ಹಾಗೆ ಏನೇನು ಸಿಲೆಬಸ್ ಇದೆ ಮತ್ತು ಎಷ್ಟು ಅಂಕಗಳು ಯಾವ್ಯಾವ ಪಾರ್ಟಿಗೆ ಬರ್ತವೆ ಅನ್ನೋದನ್ನ ನೋಡೋಣ. ಸೊ ಇಲ್ಲಿ RRB NTPCಗೆ ಸಂಬಂಧಪಟ್ಟ ಹಾಗೆ ಕಂಪ್ಯೂಟರ್ ಬೇಸ್ಡ್ ಆನ್ ಟೆಸ್ಟ್ ಏನಿರುತ್ತೆ, ಇಲ್ಲಿ ಟೋಟಲ್ ಆಗಿ ನಾವು ನೋಡೋದಾದ್ರೆ 100 ಮಾರ್ಕ್ಸ್ಗೆ ಒಂದು ಪರೀಕ್ಷೆಯನ್ನ ತೆಗೆದುಕೊಳ್ತಾರೆ. ಅದರಲ್ಲಿ ಏನೇನು ಬರ್ತದೆ ಅಂತಂದ್ರೆ, ಒಂದು ಮ್ಯಾಥಮೆಟಿಕ್ಸ್ ಇರುತ್ತೆ, ಮ್ಯಾಥ್ಸ್. ಎಷ್ಟು ಅಂಕಗಳು ಅಂತಂದ್ರೆ 30 ಅಂಕಗಳನ್ನ ಇದು ಹೊಂದಿರುತ್ತೆ. ನೆಕ್ಸ್ಟ್ ಜನರಲ್ ಅವೇರ್ನೆಸ್ ಇರುತ್ತೆ, ಇದು ಎಷ್ಟು ಅಂತಂದ್ರೆ 40 ಮಾರ್ಕ್ಸ್. ಕರೆಂಟ್ ಅಫೇರ್ಸ್ ಅಥವಾ GK, ಇದ್ರ ಮೇಲೆ 40 ಮಾರ್ಕ್ಸ್ ಇರುತ್ತೆ. Again general intelligence and reasoning part ಅನ್ನ ನಾವು ನೋಡೋದಾದ್ರೆ, ಸೊ ಇದ್ರ ಒಳಗಡೆ ಎಷ್ಟು ಅಂತಂದ್ರೆ 30 ಮಾರ್ಕ್ಸ್ ಇದೆ. ಸೊ ಟೋಟಲ್ ಆಗಿ ಎಷ್ಟು ಅಂತಂದ್ರೆ 100 ಮಾರ್ಕ್ಸ್ ಆಯ್ತು. ಇದು ಈ 100 ಮಾರ್ಕ್ಸ್ ಅನ್ನ ನಾವು ಎಷ್ಟು ಅಂತಂದ್ರೆ 90 ನಿಮಿಷಗಳಲ್ಲಿ ಬಿಡಿಸ್ಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದೇನು ಅಂತಂದ್ರೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ, 1/3 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಂದ್ರೆ ಮೂರು ಪ್ರಶ್ನೆಗಳು ತಪ್ಪಾದ್ರೆ 1 ಮಾರ್ಕ್ಸ್ ಏನಾಗುತ್ತೆ, ಲೆಸ್ ಆಗುತ್ತೆ. ಸೊ ಇದು ಸ್ಟೇಜ್ 1. ಇನ್ನು ಸ್ಟೇಜ್ 2 ಅನ್ನ ಅಬ್ಸರ್ವ್ ಮಾಡಿದಾಗ ಇಲ್ಲಿ ಮ್ಯಾಥಮೆಟಿಕ್ಸ್ ಏನ್ ಬರುತ್ತೆ ಅಂದ್ರೆ 35 ಅಂಕಗಳು ಬರುತ್ತೆ. ನೆಕ್ಸ್ಟ್ ಜನರಲ್ ಅವೇರ್ನೆಸ್ 50 ಮತ್ತು ರೀಸನಿಂಗ್ ಪಾರ್ಟ್ ಏನಿದೆ 35 ಇದೆ. ಇದು ಟೋಟಲ್ 120 ಮಾರ್ಕ್ಸ್ ಇರುತ್ತೆ. ಇದು 120 ಮಿನಿಟ್ ಅನ್ನ ತೆಗೆದುಕೊಳ್ಳುತ್ತೆ. ಸೊ ನೆಕ್ಸ್ಟ್ ಈಗ ನಮಗೆ ಬೇಕಾಗೋದು ಮೇನ್ ಪಾಯಿಂಟ್ ಏನು ಅಂತಂದ್ರೆ, ಈ ಮ್ಯಾಥಮೆಟಿಕ್ಸ್ ಅಲ್ಲಿ ಇನ್ನೇನು ನಾವು ಈ ಮುಂದಿನ ವಿಡಿಯೋ ಕ್ಲಾಸ್ ಅಲ್ಲಿ ಪ್ರತಿನಿತ್ಯ RRBಗೆ ಸಂಬಂಧಪಟ್ಟಾಗೆ, ಅದರಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಪಟ್ಟಾಗೆ ಕ್ಲಾಸಸ್ಗಳನ್ನ ನಮ್ಮ Pulikeshi career academy ಒಳಗಡೆ ನಾವು ಪ್ರಾರಂಭಿಸ್ತಾ ಇದೀವಿ. ಅದರಲ್ಲಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಏನೇನ್ ಪಾರ್ಟ್ಸ್ ಗಳನ್ನ ಇದು ಒಳಗೊಂಡಿದೆ, RRBಗೆ ಯಾವ ತರದ ಯಾವ್ಯಾವ ಪಾಯಿಂಟ್ಸ್ಗಳ ಮೇಲೆ ಅಥವಾ ಯಾವ್ಯಾವ ಯೂನಿಟ್ಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಬಹುದು ಅಂತ ಅನ್ನೋದಾದ್ರೆ, ಅವ್ರು ಕೊಟ್ಟಿರ್ತಕ್ಕಂಥ ಸಿಲೆಬಸ್ ಪ್ರಕಾರ so first one number system ಬರುತ್ತೆ, ಡೆಸಿಮಲ್ ಪಾರ್ಟ್ ಬರುತ್ತೆ, ಫ್ರಾಕ್ಷನ್ಸ್ಗಳು, ನಂಬರ್ ಸಿಸ್ಟಮ್ ಸಂಖ್ಯಾ ಪದ್ಧತಿ, ಡೆಸಿಮಲ್ಸ್ ದಶಮಾಂಶಗಳು, ಫ್ರಾಕ್ಷನ್ಸ್ ಭಿನ್ನರಾಶಿ, LCM and HCF, ಲಸ ಮಸಗಳು, ರೇಷಿಯೋ ಅಂಡ್ ಪ್ರಪೋರ್ಷನ್ ಅನುಪಾತ ಸಮಾನುಪಾತ, ಪರ್ಸೆಂಟೇಜ್ ಬರುತ್ತೆ, ಶೇಕಡಾವಾರು, ಮೆನ್ಸುರೇಷನ್ ಅಳತೆ ಮಾನಗಳು ಬರ್ತವೆ, time and work, time and distance, ಇದು ರೈಲ್ವೆ ಪ್ರಾಬ್ಲಮ್ಸ್ಗಳು ಅಂತೇಳಿ ಕರಿತೀವಿ ನಾವು ಇದನ್ನು. ಸೊ ಇದರ ಮೇಲ್ಭಾಗದೊಳಗಡೆ ರೈಲ್ವೆಗೆ ಸಂಬಂಧಪಟ್ಟ ಹಾಗೆ ಟ್ರೈನ್ಸ್ ಪ್ರಾಬ್ಲಮ್ಸ್ಗಳು ಏನಿದಾವೆ, ಸೊ ರೈಲ್ವೆ ಪ್ರಾಬ್ಲಮ್ಸ್ಗಳನ್ನು ಸಹಿತ ಇಲ್ಲಿ ಏನ್ ಮಾಡಬಹುದು ಅಂತಂದ್ರೆ ಇದರ ಆಧಾರ ಮ್ಯಾಗ ಕೇಳಬಹುದು. ವೇಳೆ, ಸಮಯ, ನೆಕ್ಸ್ಟ್ ಯಾವುದು ಅಂದ್ರೆ ದೂರ, ಇವುಗಳ ಆಧಾರಿತವಾಗಿ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಕೇಳ್ಬೋದು. Next simple interest and compound interest ಆಧಾರಿತವಾಗಿ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಆಧಾರಿತವಾಗಿ ಪ್ರಶ್ನೆಗಳನ್ನ ಕೇಳ್ಬೋದು. ಪ್ರಾಫಿಟ್ ಅಂಡ್ ಲಾಸದ ಆಧಾರಿತವಾಗಿ ಪ್ರಶ್ನೆಗಳನ್ನ ಕೇಳಬಹುದು, ಲಾಭ ಮತ್ತು ನಷ್ಟದ ಮೇಲೆ ಕೇಳಬಹುದು. ಅಂಡ್ ಎಲಿಮೆಂಟರಿ ಅಲ್ಜಿಬ್ರಾ ಪಾರ್ಟ್, ಈ ಬೇಸಿಕ್ ಪಾಯಿಂಟ್ ಅನ್ನೋದು ಏನಿದೆ ಅದರ ಆಧಾರಿತವಾಗಿ ಅಲ್ಜಿಬ್ರಾ ಬೀಜಗಣಿತಕ್ಕೆ ಸಂಬಂಧಪಟ್ಟಾಗಿ ಪ್ರಶ್ನೆಗಳನ್ನ ಕೇಳಬಹುದು. ಅಥವಾ ಜಿಯೋಮೆಟ್ರಿ ಆರ್ ಟ್ರಿಗ್ನೋಮೆಟ್ರಿ, ಈ ರೇಖಾಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ತ್ರಿಕೋನಮಿತಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳಬಹುದು. ಇಲ್ಲಿ ಸ್ಟಾಟಿಸ್ಟಿಕ್ಸ್ ಪಾರ್ಟ್ ಅನ್ನು ಸಹಿತ ಅವ್ರು ಏನ್ ಮಾಡ್ಬೋದು ಅಂದ್ರೆ ಕೇಳಬಹುದು. ಸ್ಟ್ಯಾಟ್ ಪಾರ್ಟ್ ಅನ್ನು ಕೇಳಬಹುದು. ಅಂದ್ರೆ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಶ್ನೆಗಳು ಸಹಿತ ಇಲ್ಲಿ ಬರ್ಬೋದು. ಇದು ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಏನಾಗಿದೆ ಅಂತಂದ್ರೆ ಸಿಲೆಬಸ್ ಕಾಪಿ ಆಗಿದೆ. ನೆಕ್ಸ್ಟ್ ರೀಸನಿಂಗ್ ಸಂಬಂಧಪಟ್ಟ ಹಾಗೇನೂ ಸಹಿತ ನಾವೇನು ಅದನ್ನ ಬಿಡಿಸುವಾಗ ಅದನ್ನು ಸಹಿತ ಏನ್ ಮಾಡೋಣ ಅಂತಂದ್ರೆ ಸಂಪೂರ್ಣವಾಗಿ ಅದರ ವಿವರಣೆಯನ್ನ ತೆಗೆದುಕೊಂಡು ಬರೋಣ. ಇನ್ನೇನು ಮುಂದೆ ನಾಳೆ ಅಥವಾ ಮುಂದಿನ ವಿಡಿಯೋ ಕ್ಲಾಸ್ ಅಲ್ಲಿ ಸಂಪೂರ್ಣವಾಗಿ ಇದರ ಒಂದು ಕ್ಲಾಸಸ್ಗಳು ಪ್ರಾರಂಭವಾಗ್ತವ ಅಂತ ಹೇಳ್ತಾ ಈ ವಿಡಿಯೋ ಕ್ಲಾಸ್ ಅನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.